ಫ್ರೆಂಡ್ಸ್ ನೋಡಿ, ಈ ವಿಡಿಯೋದಲ್ಲಿ ಸಿಂಪಲಾಗಿ ಕಲರ್ಫುಲ್ ವಿಡಿಯೋ ಹೇಗೆ ಮಾಡೋದು ಅಂತ ಫಸ್ಟು ಮೊದಲೇ ನೋಡಿದಾಗೆ ಡ್ರಾ ಮಾಡ್ಕೊಳ್ಳಿ. ಫಸ್ಟು ಚಾಕ್ ಪೀಸಲ್ಲಿ ಡ್ರಾ ಮಾಡಿಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ. ಈ ಥರ ಡಿಸೈನ್ ಡ್ರಾ ಮಾಡಿಕೊಂಡು ಅದ್ರ ಸುತ್ತ ಈ ಥರ ಕಲರ್ ಹಾಕಿ. ರೆಡ್ ಇವ್ರು ನೋಡಿ, ರೆಡ್ ಮತ್ತು ಎಲ್ಲೋ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣುತ್ತೆ ಕಲರ್ ಕಾಂಬಿನೇಷನ್ ಇದು. ನೆಕ್ಸ್ಟು ನಿಮ್ಮ ಮನೇಲಿರೋ ಕಿಚನಲ್ಲಿ ಯೂಸ್ ಮಾಡ್ತೀರಲ್ಲ ಈ ಥರ, ಅಥವಾ ಯಾವುದಾದ್ರೂ ಫೋರ್ಕ್ ಥರ ಸ್ಪೂನ್ ಇದು, ಅದು ಅಷ್ಟೇ. ಅದರಲ್ಲಿ ಇದನ್ನ ಹೀಗೆ ಎಳ್ಕೊಳ್ಳಿ, ಅದು ಒಂದು ಫ್ಲವರ್ ಥರ ಬರುತ್ತೆ. ನೆಕ್ಸ್ಟು ಇವರು ಈ ಥರ ಒಂದು ಜಾಲರಿ ಹಾಕ್ಬಿಟ್ಟು ಅದ್ರ ಮೇಲೆ ವೈಟ್ ಕಲರ್ ಪೌಡ್ರನ್ನ ಹಾಕ್ತಾಯಿದ್ದಾರೆ. ಇದು ನೆಸೆಸರಿ ಇದ್ದರೆ ಮಾಡ್ಬೋದು, ಇಲ್ಲಾಂದರೆ ಬೇಡ. ಜಾಲರಿ ಇಲ್ಲ ಅಂದರೆ ಬೇಡ. ನೀವು ಹಾಗೇ ಡೈರೆಕ್ಟು ಈ ಕಲರ್ ಮೇಲೇ ಈ ಥರ ರೆಡ್ ಕಲರು ಈ ಥರ ಪೌಡರ್ನ ಹಾಕಿ. ನೆಕ್ಸ್ಟ್ ಒಂದು ಸ್ಪೂನಲ್ಲಿ ಅದನ್ನ ಗುಂಬಿ ಥರ ಮಾಡಿಕೊಂಡು ನೋಡಿ ಸಿಂಪಲಾಗಿ ತಿರುಗಿ ಈ ಥರ ಡಿಸೈನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದೇ ಥರ ಎಲ್ಲ ಸೈಡು ವೈಟ್ ಕಲರು ಪೌಡ್ರ್ ಹಾಕ್ಬಿಟ್ಟು ನಿಮ್ಮ ಬೆರಳಿಂದಲೇ ಅದನ್ನ ಗುಳಿ ಥರ ಮಾಡಿಕೊಂಡು ಪುನಃ ಅದ್ರ ಮೇಲೆ ರೆಡ್ ಕಲರ್ ಪೌಡ್ರ್ ಹಾಕಿ. ಫ್ರೆಂಡ್ಸ್ ನೋಡಿ, ಈ ಥರ ನೀವು ಅದ್ರ ಮೇಲೆ ಪುನಃ ಯೆಲ್ಲೋ ಕಲರು, ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ನ ಬೇಕಾದ್ರೆ ಹಾಕ್ಬೋದು. ನಿಮಗೆ ಇದು ಅಭ್ಯಾಸ ಆಯಿತು ಅಂದರೆ ನೀವೇ ಸ್ವತಃ ಡಿಸೈನು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಮಾಡಿಕೊಂಡು ರಂಗೋಲಿನ ಹಾಕ್ಬೋದು. ಅಂದರೆ ಸ್ವಲ್ಪ ಅಭ್ಯಾಸ ಆಗಬೇಕು. ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಯಾವುದೇ ಮನೆಯಲ್ಲಿ, ಫಂಕ್ಷನಲ್ಲಿ, ದೇವಸ್ಥಾನಗಳಲ್ಲಿ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ನೋಡಿ ಟ್ರೈ ಮಾಡ್ಬೋದು. ಫ್ರೆಂಡ್ಸ್, ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ತುಂಬ ಒಳ್ಳೆ 3D print ಥರನೇ ಕಾಣುತ್ತೆ ರಂಗೋಲಿ ಇದು. ಆದ್ದರಿಂದ ರಂಗೋಲಿ ಯಾರ್ಯಾರು ಇಷ್ಟಪಡ್ತಾರೆ ಅವ್ರಿಗೆಲ್ಲ ಶೇರ್ ಮಾಡಿ. ತುಂಬ ಯೂಸ್ಫುಲ್ ವಿಡಿಯೋ. ಕೇವಲ ಮನೆಯಲ್ಲಿ ಅಂತಲ್ಲ, ಈ ಥರ ರಂಗೋಲಿಗಳು ನೀವು ದೇವಸ್ಥಾನಗಳಲ್ಲಿ ಯಾವುದಾದ್ರೂ ಫಂಕ್ಷನ್ನಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ವಿಡಿಯೋನ ಫುಲ್ ನೋಡಿ. ಈ ಥರ ಅವ್ರು ರೆಡ್ಡಿಗೆ ವೈಟ್ ಪುನಃ ಸುತ್ತ ಪೌಡ್ರ್ ಹಾಕಿ ಈ ಥರ ಡಿಸೈನ್ ಮಾಡ್ಕೊಂಡಿದ್ದಾರೆ. ಇದು ತುಂಬ ಚೆನ್ನಾಗಿ ಕಾಣುತ್ತೆ.
ನೆಕ್ಸ್ಟ್ ನೋಡಿ, ಈ ಥರ ಒಂದು ರಟ್ಟಿದ್ರೆ ನಿಮಗೆ ಸೈಜೆಲ್ಲ ಒಂದೇ ಥರ ಇರುತ್ತೆ. ಸೊ ಈ ಥರ ಒಂದು ಈ ಶೇಪಲ್ಲಿ ಯಾವುದಾದ್ರೂ ಒಂದು ವಸ್ತು ಅಥವಾ ನೀವು ಮನೇಲಿರೋ ಡಬ್ಬ ಅದನ್ನೇ ಕಟ್ ಮಾಡಿದರೆ ಈ ಥರ ಶೇಪ್ ಬರುತ್ತೆ. ಸೊ ಅದನ್ನ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ. ಸೊ ಎಲ್ಲ ಕಡೆ ಒಂದೇ ಥರ ಸೈಜು ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಅಂದರೆ ಡಬ್ಬದ ಕ್ಯಾಪ್ ಇರುತ್ತಲ್ಲ, ಅದನ್ನ ಸೆಂಟ್ರಿಗೆ ಕಟ್ ಮಾಡಿಕೊಂಡ್ರೆ ನಿಮಗೆ ಈ ಥರ ಶೇಪ್ ಬರುತ್ತೆ. ಅದನ್ನೇ ಇಟ್ಬಿಟ್ಟು ಅದ್ರ ಸುತ್ತ ಈ ಥರ ಕಲರ್ ಹಾಕಿದ್ರು ಆಗುತ್ತೆ. ಈ ಥರ ಎಲ್ಲ ಕಡೆಯೂ ಸೇಮ್ ಇದೇ ಥರ ಮಾಡ್ಕೊಳ್ಳಿ. ಸೇಮ್ ಈಗ ಮಾಡಿದಾರಲ್ಲ ಎಲ್ಲ ಸೈಡಲ್ಲಿ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಫುಲ್ಲು ರಂಗೋಲಿ ಕಂಪ್ಲೀಟ್ ಆದಾಗ ತುಂಬ ರಿಚ್ಚಾಗಿ ಯಾವುದೋ ಒಂದು 3D image ನೋಡ್ದಂಗೆ ಆಗುತ್ತೆ. ನಿಮಗೆ ಫ್ರೆಂಡ್ಸ್ ಈ ಥರ ರಂಗೋಲಿ ಪೌಡ್ರು ಅಂಗಡಿಯಲ್ಲಿ ಅಕಸ್ಮಾತ್ ಸಿಕ್ಕಿಲ್ಲ ಅಂದರೆ ನೀವು ಆನ್ಲೈನಲ್ಲೇ ತರಿಸ್ಕೊಬೋದು. ಈ ಥರ ರಂಗೋಲಿ ಪೌಡ್ರ್ ಇದ್ದರೆ ನಿಮಗೆ ತುಂಬ ಚೆನ್ನಾಗಿ ಡ್ರಾ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಇದು ಅಂಗಡಿಯಲ್ಲಿ ತರೋದು ಒಂಥರ ಗಟ್ಟಿ ಗಟ್ಟಿ ಹಿಟ್ಟು ಥರ ಇರುತ್ತೆ. ಬಟ್ ಈ ರಂಗೋಲಿ ಪೌಡ್ರು ತುಂಬ ತರಿ ತರಿಯಾಗಿರೋದ್ರಿಂದ ಈಸಿಯಾಗಿ ಚೆನ್ನಾಗಿ ಮಾಡ್ಕೊಬೋದು. ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ ತುಂಬ thank you friends.